ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ natural shabari jeeva ಮಾತಾಡ್ತಾ ಇದ್ದೀನಿ. ಇವತ್ತು SCMS ಶಾಲೆಯ ಹುಡುಗರ ವಿಭಾಗದ ಪ್ರೌಢಶಾಲಾ ಹುಡುಗರ ವಿಭಾಗದ ಖೋಖೋ ಅಭ್ಯಾಸ ಪಂದ್ಯವನ್ನು ನೋಡ್ತಾ ಇದ್ದೀವಿ. ನಿಮಗೆ ಈಗ ಆಲ್ರೆಡಿ ಹುಡುಗಿಯರ ವಿಭಾಗದ ಖೋಖೋ ಅಭ್ಯಾಸ ಪಂದ್ಯವನ್ನು ತೋರಿಸಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಲೈವಲ್ಲಿ ಕೆಲವೊಂದು ಸ್ಪೋರ್ಟ್ಸ್ಗಳನ್ನು ತೋರಿಸ್ತಾನೆ ಬಂದಿದ್ದೀನಿ. ತಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬನ್ನು ಮಾಡಿಸಿ. ಇಲ್ಲಿ SCMS ಶಾಲೆಯ ಶಿಕ್ಷಕರೊಬ್ಬರೀಗ ನಮ್ಮ ಜೊತೆಲಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ,
ಸರ್, ತಮ್ಮ ಹೆಸರು?
ನನ್ನ ಹೆಸರು ಸಿದ್ದರಾಜು ಅಂತ.
ಕೇಳ್ಕೊಳ್ಬೋದಾ? ಸಿದ್ದರಾಜು ಅಂತ ಹೇಳಿ. ತಾವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ನಾನು ಇಲ್ಲಿ ಒಂದು 3-4 ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ.
ಸರ್, ಈಗ SCMS ಶಾಲೆಯಲ್ಲಿ ಅತಿ ಹೆಚ್ಚಾಗಿ ನೀವು ಯಾವುದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಸ್ಪೋರ್ಟ್ಸ್ ವಿಭಾಗದಲ್ಲಿ?
ಸ್ಪೋರ್ಟ್ಸ್ ವಿಭಾಗದಲ್ಲಿ ಅಂತ ಬಂದಾಗ ನಮ್ಮ ಮಕ್ಕಳು ಹೆಚ್ಚು ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಮತ್ತು ಖೋ ಖೋ ಒಂದು ಪಂದ್ಯಾಟದಲ್ಲಿ ಹೆಚ್ಚು ಒಂದು ಆಸಕ್ತಿ ವಹಿಸಿ ಹೆಚ್ಚು ಒಂದು ಅಭ್ಯಾಸವನ್ನು ಮಾಡ್ತಾ ಇರೋದನ್ನು ನಾನು ಗಮನಿಸ್ತಾ ಇದ್ದೀನಿ. ನನ್ನ ಸಪೋರ್ಟ್ ಕೂಡ ಯಾವಾಗಲೂ ಈ ಖೋ ಖೋ ಒಂದು ಆಟದ ಮೇಲೆ ಯಾವಾಗಲೂ ಇರುತ್ತೆ.
ನಾಳೆ ಈಗ ವಲಯ ಮಟ್ಟದ ಆಟೋಟ ಸ್ಪರ್ಧೆಗಳಿದೆ ಸರ್, ಅದಕ್ಕೆ ತಮ್ಮ ಮಕ್ಕಳನ್ನ ಯಾವ ರೀತಿ ಸಜ್ಜುಗೊಳಿಸಿದಾರ, ಯಾವ ರೀತಿ ಸಿದ್ಧರಾಗಿದ್ದಾರೆ?
ಹೌದು, ನಾವು ಅನ್ನೋದಕ್ಕಿಂತ ನಮ್ಮ ಮಕ್ಕಳು ಪ್ರತಿದಿನ ಒಂದು 3ರಿಂದ 6 ಗಂಟೆ ತನಕನೂ ಕೂಡ ಪ್ರತಿದಿನ ಎವ್ರಿ ಡೇ ತುಂಬ ಶ್ರಮವಹಿಸಿ ಆಸಕ್ತಿ ವಹಿಸಿ ತುಂಬ ಹೆಚ್ಚು ಅಭ್ಯಾಸವನ್ನು ಮಾಡ್ತಾಯಿದ್ದಾರೆ. ನಾವು ಅಂದ್ಕೊಳ್ಳೋಕ್ಕಿಂತ ಹೆಚ್ಚಿನ ಅಭ್ಯಾಸವನ್ನು ಅವ್ರು ಮಾಡ್ತಾಯಿದ್ದಾರೆ. ಸೊ ಅವ್ರ ಅಭ್ಯಾಸಕ್ಕೆ ನಮ್ಮ ಒಂದು ಸಪೋರ್ಟ್ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಸೊ ನಾಳೆ ಆ ವಲಯ ಮಟ್ಟದ ಒಂದು ಖೋ ಖೋ ಪಂದ್ಯಾವಳಿಯಲ್ಲಿ ಗೆಲ್ತಾರೆ ಅನ್ನೋ ಭರವಸೆ ಕೂಡ ನಮಗೆ ಮೊದಲಿಂದನೂ ಇದೆ.
ಸರ್, ಒಂದು ವಿಚಾರ ಕೇಳ್ಪಟ್ಟೆ ನಾನು.
ಹಾಂ
ತಮ್ಮ ಶಾಲೆ 2023, 24, 24, 25, 25 2 ವರ್ಷಗಳ ಕಾಲ ಸಮಗ್ರ ಪ್ರಶಸ್ತಿಯನ್ನ ಪಡೆದಿದೆ ಕ್ರೀಡಾ ವಿಭಾಗದಲ್ಲಿ ಅಂತ ಕೇಳ್ಪಟ್ಟೆ.
ಹಾಂ
ಸೊ ಅದರ ಬಗ್ಗೆ ನಿಮ್ಮ ಖುಷಿಯನ್ನ ಯಾವ ರೀತಿ ವ್ಯಕ್ತಪಡಿಸ್ಬೋದು ಸರ್?
ಖುಷಿನೇ, ಖುಷಿ ವಿಚಾರ, ತುಂಬ ಖುಷಿ ವಿಚಾರನೇ. ಯಾಕಂದರೆ ನಮ್ಮ ಮಕ್ಕಳು ಬಿಟ್ಕೊಟ್ಟಿಲ್ಲ, ಕಳೆದ 2 ವರ್ಷದಿಂದನೂ ಕೂಡ ಸಮಗ್ರ ಪ್ರಶಸ್ತಿಯನ್ನು ಬಿಟ್ಕೊಟ್ಟಿಲ್ಲ. ಅದರಲ್ಲೂ ನಮ್ಮ ವಲಯ ಮಟ್ಟ ಅಂತ ಬಂದಾಗ ಕಳೆದ 2 ವರ್ಷ ನಮ್ಮ ಮಕ್ಕಳು ಯಾವಾಗಲೂ ಹಂಪಾಪುರ ವಲಯ ಮಟ್ಟದಲ್ಲಿ ಭಾಗವಹಿಸಿದ್ದು. ಹಂಪಾಪುರ ವಲಯ ಮಟ್ಟದಲ್ಲಿ ನಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಒಳ್ಳೆ ಸ್ಕೂಲ್ಸ್ಗಳಿದೆ, ಹೈಸ್ಕೂಲ್ಗಳು. ಹೈಸ್ಕೂಲ್ಗಳಲ್ಲಿ ಆಯಾ ಸ್ಕೂಲ್ಗಳಲ್ಲಿ PT master ತುಂಬ, ಎಲ್ಲ PT ಮಾಸ್ಟ್ರುಗಳು ಕೂಡ ತುಂಬ ಟ್ಯಾಲೆಂಟ್ ಇದ್ದಾರೆ. ಆಯಾ ಮಕ್ಕಳು ತುಂಬ ಚೆನ್ನಾಗಿ ತಯಾರು ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಮಕ್ಕಳು ಆ ಒಂದು ಆ ಸ್ಕೂಲ್ಗಳು ಅಂದರೆ ಆ ಹೈಸ್ಕೂಲ್ ಮಕ್ಕಳ ಜೊತೆ ಸ್ಪರ್ಧೆ ಮಾಡಿ ಆ ಒಂದು ಎಲ್ಲ ಥರದಲ್ಲೂ ಕೂಡ, ಅದರಲ್ಲೂ ಅಥ್ಲೆಟಿಕ್ಸ್ ಅಂತ ಏನು ಬರುತ್ತೆ, ಅಥ್ಲೆಟಿಕ್ಸ್ ವಿಭಾಗದಲ್ಲಿ ನಮ್ಮ ಮಕ್ಕಳು ಯಾವ ಒಂದು ವಿಭಾಗದಲ್ಲೂ ಕೂಡ ಪ್ರೈಸನ್ನು ತಗೊಂಡಿಲ್ಲ ಅಂತ ಹೇಳೋದಕ್ಕೆ ಬರೋಲ್ಲ. ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಎಲ್ಲ ಒಂದು ವಿಭಾಗದಲ್ಲೂ ಕೂಡ ಬಹುಮಾನ ತಗೊಂಡು ನಮಗೆ ಸಮಗ್ರ ಪ್ರಶಸ್ತಿಯನ್ನು ತಂದು ಕೊಟ್ಟಿದ್ದಾರೆ. ಈ ವರ್ಷವೂ ಕೂಡ ತಂದೇ ತರ್ತಾರೆ ಅನ್ನೋ ಭರವಸೆ ನಮ್ಗೆ ತುಂಬ ಇದೆ.
ನೋಡಿ ಸ್ನೇಹಿತರೆ, ಈ ಶಿಕ್ಷಕರೆಲ್ಲ ಈಗ ಮಾತಾಡೋದು ನೋಡಿದ್ರೆ ನಮಗೆ ಒಂದು ರೀತಿ ಹೆಮ್ಮೆ ಆಗುತ್ತೆ.
ಹ್ಞೂ
ನಮ್ಮ ಚಾನಲಲ್ಲಿ ಇವತ್ತಿನ ದಿನ ಈ ವಿಡಿಯೋವನ್ನು ಮಾಡೋದಕ್ಕೆ ಅವಕಾಶ ಕೂಡ ಕೊಟ್ಟಿದ್ದಾರೆ.
ಹ್ಞೂ
ಅವರೆಲ್ಲರಿಗೂ, ಸಂಸ್ಥೆಯವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಹಾಂ ಹಾಂ
ಸರ್, ಈಗ ನನ್ನ ಸಬ್ಸ್ಕ್ರೈಬ್ಗಳಲ್ಲಿ ಕೆಲವೊಂದು ಮೈಸೂರು ಜಿಲ್ಲೆ ಪೂರ ಇದ್ದಾರೆ.
ಹ್ಞೂ
ಅದರಲ್ಲಿ ಈಗ ಕೋಟೆ ತಾಲೂಕಲ್ಲಿದ್ದಾರೆ. ಈಗ ಮಾದಾಪುರ SCMS ಶಾಲೆ ಅಂತಿದೆ, ಇಲ್ಲಿ ಕೂಡ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ತಾವು 2025-26ನೇ ಸಾಲಿನ ವಿದ್ಯಾಭ್ಯಾಸ ಮತ್ತು ಕ್ರೀಡಾ ಬಗ್ಗೆ ಕುರಿತು ಹೇಳೋದಾದರೆ ಸರ್ ನೀವು?
2025-26 ಅಂತ ಬಂದಾಗ ನಾವು ಪಠ್ಯ ಚಟುವಟಿಕೆಗಳು ಅಂತ ಏನು ಹೇಳ್ತೀವಿ, ಪಠ್ಯ ಜೊತೆಗೆ ನಾವು ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ನಾವು ಹೆಚ್ಚು ಒಂದು ಗಮನವನ್ನು ಕೊಡಬೇಕಾಗುತ್ತೆ. ಬರೀ ಪಠ್ಯ ವಿಷಯಗಳ ಬಗ್ಗೆನೇ ಹೇಳ್ಕೊಟ್ರೆ ಮಕ್ಕಳು ಏನೋ ಒಂದು ಪಠ್ಯ ವಿಷಯದಲ್ಲಿ ಏನೋ ಒಂದು ಬುದ್ಧಿವಂತರಾಗ್ಬೋದು. ಆದರೆ ಪಠ್ಯೇತರ ಚಟುವಟಿಕೆ ಅಂತ ಅದರಲ್ಲೂ ಸ್ಪೋರ್ಟ್ಸ್ ಅಂತ ಬಂದಾಗ ಸ್ಪೋರ್ಟ್ಸಲ್ಲೂ ಕೂಡ ಆ ಮಕ್ಕಳು ತಮ್ಮದೇ ಆದ ರೀತಿಯಲ್ಲಿ ಒಂದು ಆಸಕ್ತಿ ವಹಿಸಿ, ಶ್ರಮ ವಹಿಸಿ, ಅಭ್ಯಾಸ ಮಾಡಿ ಅವರು ತಮ್ಮ ಮಾನಸಿಕವಾಗಿ ಆರೋಗ್ಯವಾಗೋದ್ರ ಜೊತೆಗೆ ದೈಹಿಕವಾಗಿಯೂ ಕೂಡ ಆರೋಗ್ಯವಾಗ್ತಾರೆ. ನಮಗೆ ಬೇಕಾಗಿರೋದು ಪಠ್ಯ ಅಂತ ಬಂದಾಗ ಅವ್ರು ಮಾನಸಿಕವಾಗಿ ಆರೋಗ್ಯವಂತರಾಗಿರಬೇಕು. ಆ ಮಾನಸಿಕವಾಗಿ ಆರೋಗ್ಯವಂತರು ಮಾಡ್ತಕ್ಕಂಥ ಕೆಲಸನ ನಮ್ಮ ಆಟಗಳು ಮಾಡ್ತವೆ. ಸೊ ಆಟಗಳಲ್ಲಿ ಅವರು ಮಾನಸಿಕವಾಗಿ ಆರೋಗ್ಯವಂತರಾದಾಗ ಸೊ ನಮಗೆ ಅದರಲ್ಲೂ ನಮ್ಮ ಒಂದು ಪಠ್ಯ ವಿಷಯಕ್ಕೆ ಬಂದಾಗ ಸೊ ಅವರು ಅದರಲ್ಲಿ ತಮ್ಮ ಒಂದು ಏನಿದೆ ಆ ಒಂದು ಅವ್ರ ಕ್ರೀಡೆಯಲ್ಲಿ ಕೊಡ್ತಕ್ಕಂಥ ಒಂದು ನಿಷ್ಠೆ ಮತ್ತು ಆ ಕ್ರೀಡೆಯಲ್ಲಿ ಅವ್ರು ಕೊಡ್ತಕ್ಕಂಥ ಒಂದು ಗ್ರಹಣ ಶಕ್ತಿ ಅಂತ ಏನು ಹೇಳ್ತೀವಿ ಅದು ನಮಗೆ ಅಲ್ಲಿ ಬಳಕೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈಗ ಸ್ಪೋರ್ಟ್ಸ್ ಮುಗಿದೋಗುತ್ತೆ, ಮುಂದಿನ ದಿನಗಳಲ್ಲಿ ನಮ್ಮ ಬಳಕೆ ಆಗುತ್ತೆ. ಸೊ ಬಳಕೆ ಆಗೋದ್ರ ಮೂಲಕ ನಮ್ಮ ಮಕ್ಕಳನ್ನು ನಾವು ಹೆಚ್ಚು ಅಭ್ಯಾಸದಲ್ಲಿ ತೊಡಗಿಸಿ ನಾವು ಕೂಡ SSLC ಅಥವಾ 8th 9th 10th ಅಂತ ಬಂದಾಗ ಅಲ್ಲೂ ಕೂಡ ಮಕ್ಕಳನ್ನ ತುಂಬ ಚೆನ್ನಾಗಿ ನಾವು ಅವ್ರನ್ನ ವಿದ್ಯಾಭ್ಯಾಸದಲ್ಲಿ ತುಂಬ ಚೆನ್ನಾಗಿ ಒಂದು ತಯಾರು ಮಾಡಿ ಅದರಲ್ಲೂ 10ನೇ ಕ್ಲಾಸಲ್ಲಿ ಅತಿ ಹೆಚ್ಚಿನ ಒಂದು ರಿಸಲ್ಟನ್ನು ಕೊಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ಬೋದು.
ಸರ್, ಇಷ್ಟು ಸಮಯ ತಮ್ಮ ಹತ್ರ ನಾನು ಕ್ರೀಡಾ ವಿಷಯದ ಬಗ್ಗೆನೇ ಕೇಳ್ಪಟ್ಟೆ. ಈಗ ಮುಂದಿನ ವಿಷಯ ನಾನು ಮಾತಾಡೋದಾದ್ರೆ SSLC ಮಕ್ಕಳನ್ನ ಯಾವ ರೀತಿ ಸಜ್ಜುಗೊಳಿಸ್ತಾ ಇದ್ದಾರೆ ಸರ್?
SSLC ಮಕ್ಕಳು ಅಂತ ಬಂದಾಗ ನಾವು ಈಗಾಗಲೇ ನಾವು ಎಲ್ಲ ಶಿಕ್ಷಕರು ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಈ ವರ್ಷ ಶತಾಯಗತಾಯ 100ಕ್ಕೆ 100 ಒಂದು ಫಲಿತಾಂಶವನ್ನು ಕೊಡಲೇಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನು ಮಾಡಿಬಿಟ್ಟಿದ್ದೀವಿ. ದೃಢ ನಿರ್ಧಾರ ಜೊತೆಗೆ ಮಕ್ಕಳನ್ನು ಕೂಡ ಆ ಒಂದು ಹಾದಿಯಲ್ಲಿ ನಾವು ತೊಗೊಂಡು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ 9 ಗಂಟೆಗೆ ಸ್ಪೆಷಲ್ ಕ್ಲಾಸು ಪ್ರತಿದಿನ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಅಂತ ಬಂದಾಗ ಪ್ರತಿದಿನ ಒಂದೊಂದು ಸಬ್ಜೆಕ್ಟ್ ಅವರು ಸ್ಪೆಷಲ್ ಕ್ಲಾಸ್ ತೊಗೋತಾ ಇದ್ದಾರೆ. ಮತ್ತು ಆಫ್ಟರ್ 4 o'clock ಕೂಡ ನಮ್ಮ ಮಕ್ಕಳು ನಾವು ನಮ್ಮ ಒಂದು ಏನಿದೆ ಗೈಡ್ಲೈನ್ಸ್ ತೊಗೊಂಡು ಮಕ್ಕಳು ಓದೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಪೇರೆಂಟ್ಸ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಆವಾಗವಾಗ ಪೇರೆಂಟ್ಸ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ ಮನೇಲಿ ಅವರ ಒಂದು ಸ್ಟಡಿ ಯಾವ ಥರ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸೊ ಸ್ಟಡಿ ಅವರ ಒಂದು ಒಪಿನಿಯನ್, ಅವರ ಒಂದು ಅಭಿಪ್ರಾಯವನ್ನು ತಗೊಂಡು ನಮ್ಮ ಮಕ್ಕಳಲ್ಲೂ ಕೂಡ ಅಭ್ಯಾಸದಲ್ಲಿ ನಾವೇನು ಬದಲಾವಣೆಗಳು ಮಾಡ್ಬೋದು, ಅವರ ಒಂದು ಏನು ಓದುವಿಕೆಯಲ್ಲಿ ನಾವೇನು ಬದಲಾವಣೆ ಮಾಡ್ಬೋದು, ಈಗಿರೋದಕ್ಕಿಂತ ಮುಂದೆ ಏನು ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಮಾಡ್ತಾಯಿದ್ವಿ, ಪ್ರತಿದಿನ ಮಾಡ್ತಾಯಿದ್ದೀವಿ. ಸೊ ಇದರ ಒಂದು ಹೆಚ್ಚು ಒಂದು ಕೆಲಸವನ್ನು ನಾವು ಮುಂದಿನ ಒಂದು ಡಿಸೆಂಬರ್, ಜನವರಿ, ಫೆಬ್ರವರಿ ತಿಂಗಳಲ್ಲಿ ಮಾಡ್ತೀವಿ. ಮಾಡೋದ್ರ ಮೂಲಕ ನಮ್ಮ ಮಕ್ಕಳಿಗೆ SSLCಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಮಕ್ಕಳಿಗೆ ಬರೋದ್ರ ಜೊತೆಗೆ 100ಕ್ಕೆ 100 ಫಲಿತಾಂಶವನ್ನು ಕೊಡೋ ಒಂದು ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ.
ಸರ್, 2026-27ನೇ ಸಾಲಿಗೆ ದಾಖಲಾತಿ ಬಗ್ಗೆ, ಏಕೆಂದರೆ ನಾನು ಈ ವಿಷಯ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ನನ್ನ ಫಾಲೋವರ್ಸ್ ತುಂಬ ಜನ ಮಾದಾಪುರ ಈ ಕಡೆ ಲೋಕಲಲ್ಲೆಲ್ಲ ಇದ್ದಾರೆ. ಆ ಪೋಷಕರಿಗೆ ತಾವೇನಾದ್ರು ಹೇಳೋದಾದರೆ ಸರ್ ಒಂದೆರಡು ಮಾತುಗಳಲ್ಲಿ.
ದಾಖಲಾತಿ ಅನ್ನೋ ವಿಷಯ ಬಂದಾಗ ನಮ್ಮ ಅಕ್ಕಪಕ್ಕದ ಒಂದು ಲೋಕಲ್ ಏರಿಯಾದವರು ಅಥವಾ ನಾವು ನೋಡಿದಾಗ ಲೋಕಲಲ್ಲಿ ಇದ್ದೀರಿ, ನೀವು ಕೂಡ ಇದ್ದೀರಿ. ಅದರಲ್ಲೂ ನಮ್ಮ ಚಾನಲ್ ಏನಿದೆ, ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಯಾರಿದ್ದೀರಿ ಅವರು ತಮ್ಮ ಮಕ್ಕಳನ್ನು, ನಿಮ್ಮ ಅಕ್ಕಪಕ್ಕದ ಮಕ್ಕಳು ತಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸ್ಕೊಟ್ರೆ ಶಾಲೆಯ ಮೂಲಕ ಆ ಶಾಲೆಗೆ ಮಕ್ಕಳು ಒಂದು ಶಾಲೆಯ ದಾಖಲಾತಿ ಕೂಡ ಹೆಚ್ಚಾಗುತ್ತೆ. ಶಾಲೆ ದಾಖಲಾತಿ ಹೆಚ್ಚಾಗೋದ್ರ ಜೊತೆಗೆ ಶಾಲೆಯಲ್ಲಿ ನಾವು ಕೂಡ ಹೆಚ್ಚು ಶಿಕ್ಷಕರಿಗೆ ಇನ್ನೂ ಕೂಡ ಹೆಚ್ಚಿನ ಒಂದು ಆಸಕ್ತಿ ಬರುತ್ತೆ. ಆಸಕ್ತಿ ತೊಗೊಂಡು ನಾವು ಬೋಧನಾ ಪ್ರಕ್ರಿಯೆಯಲ್ಲಿ ನಾವು ಹೆಚ್ಚು ತೊಡಗಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತಕ್ಕಂಥ ಸಹಾಯವನ್ನು ನಾವು ಮಾಡ್ತೀವಿ. ನೀವೇನು ಮಾಡಬೇಕು ಅಂದರೆ ಆ ದಾಖಲಾತಿ ಪ್ರಕ್ರಿಯೆಯನ್ನು ಹೆಚ್ಚು ಒಂದು ಮಾಡ್ತಕ್ಕಂಥ ಕೆಲಸವನ್ನು ನೀವು ನಮಗೆ ಒಂದು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಒಂದು ಮೋಸ ಆಗೋದಿಲ್ಲ. ನಿಮಗೆ ಉತ್ತಮವಾದ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತೀವಿ. ಶಿಕ್ಷಣ ಜೊತೆಗೆ ಶಿಕ್ಷಣ ವ್ಯವಸ್ಥೆ ಜೊತೆಗೆ ನಿಮ್ಮ ಮಕ್ಕಳಿಗೆ ಬೇರೆ ಶಾಲೆಗೆ ಹೋಲಿಸಿದಾಗ ಪಠ್ಯೇತರ ಚಟುವಟಿಕೆ, ಅದರಲ್ಲೂ ಆಟೋಟ ಚಟುವಟಿಕೆ ಅಂತ ಬಂದಾಗ ಆ ಆಟೋಟ ಚಟುವಟಿಕೆಗಳು ಕೂಡ ನಾವು ಹೆಚ್ಚು ಗಮನ ಹರಿಸಿ ನಿಮ್ಮ ಮಕ್ಕಳನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ನಿಮ್ಮ ಸಪೋರ್ಟು ಹೆಚ್ಚು ಬೇಕು. ಅದರಲ್ಲಿ ನೀವು ಸಬ್ಸ್ಕ್ರೈಬರ್, ಈ ಒಂದು ಚಾನಲ್ ಏನು ಸಬ್ಸ್ಕ್ರೈಬರ್ ಅಂತಿದ್ದೀರಾ, ತಾವು ದಯವಿಟ್ಟು ತಮ್ಮ ಅಕ್ಕಪಕ್ಕದ ಮಕ್ಕಳು ಇರ್ಬೋದು ಅಥವಾ ನಿಮ್ಮ ಮಕ್ಕಳು ಇರ್ಬೋದು, ನಮ್ಮ SCMS ಶಾಲೆಗೆ ಸೇರಿಸೋದ್ರ ಮೂಲಕ ನಮಗೆ ಒಂದು ದಾಖಲಾತಿ ಪ್ರಕ್ರಿಯೆಯನ್ನು ಹೆಚ್ಚು ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಸರ್, ಇಷ್ಟು ಸಮಯ ತಮ್ಮ ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ನನ್ನ ಚಾನೆಲ್ಗೋಸ್ಕರ ಕೊಟ್ಟಿದ್ದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
Thank you.
ನಾನು ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಆಗಾಗ ಬಂದು ನಿಮ್ಮ ಶಾಲೆಯಲ್ಲಿ ವಿಡಿಯೋವನ್ನು ಮಾಡಬೇಕು ಅಂತ ನನ್ನ ಮನಸ್ಫೂರ್ತಿ ನಾನು ಇಚ್ಛೆ ಪಡ್ತಾ ಇದ್ದೀನಿ. ತಾವುಗಳು ಇದಕ್ಕೆಲ್ಲ ಪರ್ಮಿಷನ್ ಕೊಡಬೇಕು ಅಂತ ಕೇಳ್ಕೊತಾ ತಮಗೆ ಒಳ್ಳೇದಾಗಲಿ sir. Thank you so much.
Okay sir, thank you.